ದೇವರು ನಮಸ್ಕಾರ, ಬಿಗ್ ಬಾಸ್ಗೆ ಬನ್ನಿ. ಬಂದರು ಪಾಯಿಂಟ್ಗೆ ತೋರಿಸಿಬಿಟ್ಟೆ ನೋಡಿ, ಇಷ್ಟು ಬರುತ್ತೆ ಇನ್ಕಮ್.
ಕರುನಾಡ ಮಂದಿಗೆ ಕುಳಿತಲ್ಲೇ ಪ್ರಪಂಚ ತೋರಿಸುವ ಡಾಕ್ಟರ್ ಬ್ರೋ ಈವರೆಗೂ ಬರೋಬ್ಬರಿ ಇಪ್ಪತ್ತಕ್ಕೂ ಅಧಿಕ ದೇಶಗಳನ್ನ ಸುತ್ತಾಡಿದ್ದಾರೆ. ಅದನ್ನೇ ಮುಂದುವರಿಸುವುದಾಗಿ ಮೊದಲ ಸಲ ಲೈವ್ ಬಂದು ಒಂದಷ್ಟು ಹೊತ್ತು ಎಲ್ಲರ ಜೊತೆಗೆ ಮಾತನಾಡಿದ್ದಾರೆ. ಇದೇ ವೇಳೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಹೊಂದಿರುವ ಡಾಕ್ಟರ್ ಬ್ರೋಗೆ ಯೂಟ್ಯೂಬ್ನಿಂದ ಬರುವ ಹಣ ಎಷ್ಟು ಅದನ್ನು ರಿವೀಲ್ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ಗೊತ್ತು ಪರಿಚಯ ಇಲ್ಲದ ದೇಶಗಳನ್ನ ಸುತ್ತಾಡುವ ಡಾಕ್ಟರ್ ಬ್ರೋ ಅಲಿಯಾಸ್ ಗಗನ್ ಶ್ರೀನಿವಾಸ್ ಈಗಾಗಲೇ ಇಪ್ಪತ್ತಕ್ಕೂ ಅಧಿಕ ದೇಶ ಸುತ್ತಿ ಅಲ್ಲಿನ ಅಚ್ಚರಿಗಳನ್ನ ನೋಡುಗರ ಮುಂದಿಟ್ಟಿದ್ದಾರೆ. ಸದ್ಯ ಡಾಕ್ಟರ್ ಬ್ರೋ ತಮ್ಮ ಯೂಟ್ಯೂಬ್ನಲ್ಲಿ two point fifty five million subscribers ಹೊಂದಿದ್ದಾರೆ. ಇವರ ಪ್ರತಿ ವಿಡಿಯೋಗಳು ಕೂಡ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಕಾಣುತ್ತವೆ. ಹೀಗಿರುವಾಗ ಯೂಟ್ಯೂಬ್ನಿಂದ ಪ್ರತಿ ತಿಂಗಳು ಡಾಕ್ಟರ್ ಬ್ರೋಗೆ ಬರುವ ಹಣವೆಷ್ಟು? ಡಾಕ್ಟರ್ ಬ್ರೋ ಯೂಟ್ಯೂಬ್ ಸಂಪಾದನೆ ಬಗ್ಗೆ ಯೂಟ್ಯೂಬ್ನ ಇತರ ಕ್ರಿಯೇಟರ್ಗಳು ತಮಗೆ ಅನಿಸಿದ ಅಂದಾಜು ಅಂಕಿ ಅಂಶಗಳನ್ನು ನೀಡುತ್ತಲೇ ಬಂದಿದ್ದಾರೆ. ಆದರೆ ಈವರೆಗೂ ಡಾಕ್ಟರ್ ಬ್ರೋ ಮಾತ್ರ ತಮ್ಮ ಅಧಿಕೃತ ಯೂಟ್ಯೂಬ್ ಸಂಪಾದನೆ ಬಗ್ಗೆ ಮಾತನಾಡಿರಲಿಲ್ಲ. ಇದೀಗ ಸ್ವತಃ ಡಾಕ್ಟರ್ ಬ್ರೋ ಅವರೇ ತಮ್ಮ ಯೂಟ್ಯೂಬ್ ಸಂಪಾದನೆ ಲೆಕ್ಕಾಚಾರವನ್ನ ಬಹಿರಂಗಪಡಿಸಿದ್ದಾರೆ. ಸದ್ಯದ ವೇವ್ಸ್ ಸ್ಕ್ರೀನ್ ತೋರಿಸಿದ ಡಾಕ್ಟರ್ ಬ್ರೋ ಒಂದು ತಿಂಗಳಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳನ್ನ ಗಳಿಸ್ತಿದ್ದಾರೆ. ಗಳಿಕೆಯ ಜೊತೆಗೆ ವಿದೇಶಕ್ಕೆ ಹೋಗಲು ಖರ್ಚಾಗುವ ಮೊತ್ತ ಎಷ್ಟು ಎಂಬುದನ್ನ ಹೇಳಿದ್ದಾರೆ. ಫ್ಲೈಟ್ ಚಾರ್ಜ್ಗೆ ಐವತ್ತು ಸಾವಿರ ಹೋದ್ರೆ ಆ ದೇಶಕ್ಕೆ ಹೋದಾಗ ಅಲ್ಲಿನ ಖರ್ಚು ಅರವತ್ತು ಸಾವಿರ ಎಂದಿದ್ದಾರೆ. ಕೆಲವೊಂದಷ್ಟು ಗ್ಯಾಜೆಟ್ಸ್ಗಳ ಇ ಎಂ ಐ ಹೊರತುಪಡಿಸಿದರೆ ಒಂದು ಹತ್ತಿಪ್ಪತ್ತು ಸಾವಿರ ಕೈಗೆ ಬರುತ್ತೆ. ಇದು ಯೂಟ್ಯೂಬ್ ಕೊಡುವ ಮೊತ್ತ. ಇದರಾಚೆಗೆ ಆಡ್ಸ್ ರೆವೆನ್ಯೂ ಬೇರೆ ಬರುತ್ತೆ ಎಂದಿದ್ದಾರೆ ಡಾಕ್ಟರ್ ಬ್ರೋ. ಲೈವ್ನಲ್ಲಿ ಡಾಕ್ಟರ್ ಬ್ರೋ ಕಾಣಿಸಿಕೊಳ್ತಿದ್ದಂತೆ ಈ ಸಲ ಬಿಗ್ ಬಾಸ್ಗೂ ಹೋಗ್ತೀರಾ ಎಂದು ಕೆಲವರು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೂ ಬ್ರೋ ಉತ್ತರಿಸಿದ್ದಾರೆ. ಸಂಭಾವನೆ ರಿವೀಲ್ ಮಾಡುವುದಕ್ಕೂ ಮುನ್ನ ಬಿಗ್ ಬಾಸ್ ಬಗ್ಗೆ ಮಾತನಾಡಿದ್ದಾರೆ. ಮೂರು ತಿಂಗಳು ಒಂದು ಮನೆಯಲ್ಲಿ ಇರುವುದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದೇ ಮೂರು ತಿಂಗಳು ಐದು ದೇಶ ನೋಡಬಹುದು ಎಂದಿದ್ದಾರೆ.
ಬಿಗ್ ಬಾಸ್ಗೆ ಹೋಗ್ತೀರಾ? ಮೂರು ತಿಂಗಳು ಒಂದು ಮನೇಲಿ ಇರೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಮೂರು ತಿಂಗಳಲ್ಲಿ ಐದು ದೇಶ ನೋಡ್ಬಿಡ್ಬೋದು.